Hello fam, welcome to my YouTube channel. ಇವತ್ತು ಸಿಂಪಲ್ಲಾಗಿ ಮತ್ತು ಕ್ವಿಕ್ಕಾಗಿ ಆಗುವಂಥ ಟೊಮೊಟೊ ಸಾಂಬಾರು ರೆಸಿಪಿನ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಮೊದಲನೇದಾಗಿ ಪಾತ್ರೆ ಇಟ್ಟು ಅದಕ್ಕೆ ನೀರನ್ನ ಹಾಕಿ ಒಂದು ನಾಲ್ಕು ಟೊಮೊಟೊ ಹಣ್ಣಾಗಿರೋದನ್ನ ನಾನು ಸೇರಿಸ್ಕೊಂಡು ಅದು ಮೇಲ್ಗಡೆ ಸಿಪ್ಪೆ ತಿಳಿ ಬಿಡೋವರೆಗೂ ಕೂಡ ಅದನ್ನು ಚೆನ್ನಾಗಿ ಬೇಯಿಸ್ಕೊತೀನಿ. ಅದಾದಮೇಲೆ ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಗ್ಗರಣೆಗೆ ಏನಿಲ್ಲ, ಸಾಸಿವೆ, ಕರ್ಬೇವಿನ ಸೊಪ್ಪು, ಹಾಗೆ ಒಂದೆರಡು ಬೆಳ್ಳುಳ್ಳಿ ಹಾಕ್ಕೊಂಡು ಎರಡು ಈರುಳ್ಳಿನ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಈರುಳ್ಳಿಲಿ ಇವಾಗ ಸ್ವಲ್ಪ ಸ್ವಲ್ಪ ಎಲ್ಲ ಒಂಥರ ಬ್ಲ್ಯಾಕ್ ಬ್ಲ್ಯಾಕ್ ಆಗಿರುತ್ತೆ, ಅದನ್ನ ತೊಳ್ಕೊಂಡು ನೀವು ಕಟ್ ಮಾಡ್ಕೊಳ್ಳಿ, ಯಾರೇ ಕಟ್ ಮಾಡ್ಕೋಬೇಕು ಅಂತಂದ್ರೂ. ಸೊ ಈಗ ಹಾಗೆ ಸೈಡಲ್ಲೂ ಕೂಡ ಅನ್ನಕ್ಕೆ ಇಟ್ಬಿಡೋಣ ಅಂತ ಇಟ್ಟಿದ್ದೀನಿ. ಸೊ ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಬೆಂದಿದೆ. ಮೇಲ್ಗಡೆ ಸ್ಲೈಸಾಗಿ ಸಿಪ್ಪೆ ಸುಲ್ಕೊಂಡ್ರೆ ಸಾಕು. ಅದನ್ನು ನಾವು ಈಗ ಕೆಳಗಡೆ ಇಳಿಸ್ಕೊಂಡು ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದು ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಹುಣಸೆಹಣ್ಣ ನೆನೆ ಹಾಕ್ತಾಯಿದ್ದೀನಿ, ಹುಳಿ ಚೆನ್ನಾಗಿರುತ್ತೆ ಅಂತ. ಮೂರು ದಿವಸ ಏನಾದರೂ ನಾವು ಮನೇಲಿಲ್ಲ ಅಂತಂದರೆ ಇದೇ ರೀತಿ ಆಗೋದು. ಅದನ್ನೆಲ್ಲ ಆ ಜಾಗಕ್ಕೆಲ್ಲ ಜೋಡಿಸೋಷ್ಟರಲ್ಲಿ ತುಂಬಾ ಹಿಂಸೆ ಆಗುತ್ತೆ. ಸೊ ಈಗ ಸಾಂಬಾರಿಗೆ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ನಮ್ಮ husband ಕೂಡ ಬಂದರು, ಏಳು ಮುಕ್ಕಾಲ್ಗೆ ಬಂದಿದ್ದಾರೆ. ಏನು ಇಷ್ಟೊತ್ತವರೆಗೂ ಬಂದಿದ್ದೀರಾ ಅಂತ ಕೇಳಿದ್ರೆ ನಮ್ಗೆ ಏನೇನೋ ಕೆಲಸ ಇರುತ್ತೆ ಅಂತ ಹೇಳ್ತಾರೆ.
ಈಗ ಅದು ಬೆಂದಿದೆ, ಆ ಕಡೆ ಸೈಡ್ಗೆ ಆಫ್ ಮಾಡ್ಕೊಂಡು ಇಟ್ಕೊಳ್ಳೋಣ. ಈಗ ಒಂದು ಪ್ಯಾನ್ಗೆ ಎಣ್ಣೆ, ಹಾಗೆ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿಕಾಯಿ, ಜಜ್ಜಿಟ್ಟಿರುವಂಥ ಬೆಳ್ಳುಳ್ಳಿ ಹಾಗೆ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ.
It helps the
ಇವಾಗ ಅದು ತಣ್ಣಗಾದ್ಮೇಲೆ ಅದನ್ನು ಸಿಪ್ಪೆನ ಬಿಡಿಸ್ಕೊಳ್ಳೋಣ ಬಿಡಿಸ್ಕೊಳ್ಳೋಣ ಅದನ್ನ. ನಾನು ಮಾಡ್ತಾ ಇರೋದು ಸೆಕೆಂಡ್ ಟೈಮು. ಫಸ್ಟ್ ಟೈಮ್ ಬಂದಾಗ ಚೆನ್ನಾಗಿ ಬಂದಿತ್ತು. ಸೊ ಅದಕ್ಕೆ ಈಗ ಸೆಕೆಂಡ್ ಟೈಮ್ನ ಮಾಡ್ತಾಯಿದ್ದೀನಿ. ತುಂಬಾ ಬಿಸಿ ಇತ್ತು, ಅದನ್ನು ಬಿಡ್ಸೋಕ್ಕೂ ಕೂಡ ಆಗ್ತಿರ್ಲಿಲ್ಲ. ಸೊ ಹೆಂಗೋ ನೀರನ್ನ ಚೆಲ್ಬಿಟ್ಟು ಮತ್ತೆ ತಣ್ಣೀರನ್ನ ಹಿಡ್ಕೊಂಡು ಅದ್ರ ಜೊತೆ ಹಾಕ್ಕೊಂಡು ಬಿಡಿಸ್ಕೊತಾ ಇದ್ದೀನಿ. ಫ್ರೈ ಮಾಡ್ತಿದ್ವಲ್ಲ, ಅದಕ್ಕೆ ನಾವಿವಾಗ ಒಂದು ಸ್ವಲ್ಪ ಹಿಂಗನ್ನ ನಾನು ಸೇರಿಸ್ಕೊತಾ ಇದ್ದೀನಿ. ನಾವೇನು ಟೊಮೊಟೊನ ಸಿಪ್ಪೆ ತೆಗೆದಿಟ್ಕೊಂಡಿದ್ವಿ ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಆಡಿಸ್ಕೋಬೇಕು. ಅದ್ರ ಜೊತೆಗೆ ನಾನು ಸಾಂಬಾರು ಪೌಡ್ರನ್ನು ಕೂಡ ಹಾಕೋತಾ ಇದ್ದೀನಿ. ಒಂದು ಎರಡೂವರೆ ಸ್ಪೂನಷ್ಟು ನಾನು ಹಾಕ್ಕೊಂಡಿದ್ದೀನಿ. ಅದು ಹಾಕ್ಕೊಂಡು ರುಬ್ಕೋಬೇಕು. ನಾವೇನು ರುಬ್ಕೊಂಡಿರ್ತೀವಿ ಅದನ್ನು ತರ್ತರಿಯಾಗಿ ರುಬ್ಕೊಂಡಿರಬೇಕು, ನುಣ್ಣಗೆ ರುಬ್ಬಿದ್ರೆ ಚೆನ್ನಾಗಿರಲ್ಲ. ಸೊ ಈಗ ನಾನು ಏನು ಫ್ರೈ ಮಾಡಿ ಇಟ್ಕೊಂಡಿರ್ತೀನಿ ಅದ್ರ ಜೊತೆಗೆ ಇದನ್ನು ಸೇರಿಸ್ಕೋಬೇಕು. ಗಟ್ಟಿಗೆ ಬೇಕಂದರೆ ಗಟ್ಟಿನೂ ಕೂಡ ಮಾಡ್ಕೋಬೋದು. ನನಗೆ ತೆಳ್ಳಗೆ ಬೇಕು ಅಂತ ನಾನು ಸ್ವಲ್ಪ ನೀರನ್ನ ಜಾಸ್ತಿ ಹಾಕೋತಾ ಇದ್ದೀನಿ.
I hear the beat, it's in my chest, got me feeling some kind of way. I confess the rhythm takes over, no room to rest. My heart's dancing.
ಹುಣಸೆಹಣ್ಣ ನೆನೆ ಹಾಕಿದ್ದೆ ಅಲ್ವಾ, ಅದನ್ನು ಕೂಡ ಈಗಲೇ ಆ್ಯಡ್ ಮಾಡ್ಕೋತೀನಿ. ಎಣ್ಣೆ ನಾನು ಸ್ವಲ್ಪ ಹಾಕಿದೆ, ಯಾಕೆ ಅಂದರೆ ಟೊಮೊಟೊನೇ ಹುಳಿಯಾಗಿರುತ್ತೆ ಅಲ್ವಾ. ಸೊ ಹಂಗಾಗಿ ನಾನು ಹುಣಸೆಹಣ್ಣ ಸ್ವಲ್ಪ ಆ್ಯಡ್ ಮಾಡಿದ್ದೆ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾನು ಹಾಕೋತಾ ಇದ್ದೀನಿ. ಸೊ ಈಗ ಸಾಂಬಾರು ಕೂಡ ರೆಡಿ ಆಯಿತು ನೋಡಿ ಮುಂದೆ.
ಆದಮೇಲೆ ನಾನು ಒಂದು ಮೀಶೋಯಿಂದ ಪ್ರಾಡಕ್ಟ್ನ ತರಿಸಿದ್ದೆ. ಅದನ್ನು ಅನ್ಬಾಕ್ಸ್ ಮಾಡಿರಲಿಲ್ಲ. ಈಗ ನಮ್ಮ husband ಅನ್ಬಾಕ್ಸ್ ಮಾಡ್ತಾಯಿದ್ದಾರೆ. ನಿಜವಾಗ್ಲೂ ಇದನ್ನು ನಾವು ಜೋಡಿಸ್ಬೇಕು ಅಂದರೆ ತುಂಬ ನ್ಯಾಕಿಂದನೇ ಜೋಡಿಸ್ಬೇಕು. ಒಂದ್ಸಲಿ ನ್ಯಾಕ್ ಗೊತ್ತಾಗೋದ್ರೆ ನಾವು ಆರಾಮಾಗಿ ಜೋಡಿಸ್ಕೊಂಡು ಹೋಗ್ಬೋದು. ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿತ್ತು, ಆ ಥರ ಏನಿರಲಿಲ್ಲ. ಸೊ ಓಕೆ ಓಕೆ ಆಗಿತ್ತು. ಬಟ್ ಅದು ಮೇಲ್ಗಡೆ ಬಟ್ಟೆನೂ ಕೂಡ ಅದನ್ನು ತುಂಬಾ ಚೆನ್ನಾಗಿತ್ತು. ಫೈನಲಿ ಒಂದು ಹಂತಕ್ಕೆ ಬರ್ಸಿದ್ವಿ ಸ್ಟ್ಯಾಂಡನ್ನ. ತುಂಬಾ ಕಷ್ಟಪಟ್ಟರು ಮಾತ್ರ ನಮ್ಮ ಮನೆಯವರಂತೂ. ನಾನು ಕೂಡ ಸ್ವಲ್ಪ ತುಂಬಾ ಚೆನ್ನಾಗಿ ಬಂದಿತ್ತು, ಒಂದು ಫಿಟ್ಟಿಂಗ್ಗೆ ಕರೆಕ್ಟಾಗಿ ಆಯಿತು. ಸೊ ಫೈನಲಿ ಈ ಥರ ಬಂತು ನೋಡಿ. ಇನ್ನೇನು ಕೆಲಸ ಎಲ್ಲ ಮುಗೀತು ಅಂತ ಹೇಳಿ ಊಟ ಕೂತ್ಕೊಳ್ಳೋಣ ಅಂತ ಕೂತ್ಕೋತಾ ಇದ್ದೀವಿ. ಸೊ ಯಾವಾಗಲೂ ನಾವು ಜೊತೆಲೇ ಕೂತ್ಕೊಂಡು ಊಟ ಮಾಡೋದು. ಬೆಳಿಗ್ಗೆ ಮಧ್ಯಾಹ್ನ ಇಬ್ಬರು ಕೂಡ ಇರೋದಿಲ್ಲ ಅಲ್ವಾ, ಹಾಗಾಗಿ ಸಂಜೆ ಟೈಮ್ ಇಬ್ಬರು ಇರೋದ್ರಿಂದ ಸೊ ನಾವು ನೈಟ್ ಒಟ್ಟಿಗೆ ಊಟ ಮಾಡೋದು. ನೇರಳೆಹಣ್ಣು ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ, ಹಾಗಾಗಿ ನಮ್ಮ husband ನೇರಳೆಹಣ್ಣು ತಂದಿದ್ರು ಇವತ್ತು. ಊಟಕ್ಕಿಂತ ಮುಂಚೆ ನಾನು ಫಸ್ಟು ನೇರಳೆಹಣ್ಣೆ ತಿನ್ಕೊಂಡು ಕೂತಿದ್ದೀನಿ. ನೇರಳೆಹಣ್ಣು ಆಮೇಲೆ ತಿನ್ನುವೆ, ಫಸ್ಟ್ ಊಟ ಮಾಡು ಅಂತ ಅವರೇ ಊಟ ಹಾಕ್ತಾಯಿದ್ದಾರೆ. ಸೊ ನಾವು ಯಾವಾಗಲೂ ಹಿಂಗೇನೆ ನೈಟ್ ಟೈಮ್ ಇಬ್ಬರು ಕೂಡ ಊಟ ಮಾಡಿ ಏನೋ ಒಂಥರ ಚೆನ್ನಾಗಿರುತ್ತೆ, ಒಂಥರ ಫೀಲ್ ಅನಿಸುತ್ತೆ. ಬೆಳಗ್ಗೆ ನಾನೇನು ನಡೆದಿರ್ತೀನಿ ಅವ್ರು ಹೇಳ್ಕೊತಾರೆ, ಅವ್ರದ್ದೇನು ನಡೆದಿರುತ್ತೆ ನನ್ನ ಜೊತೆ ಹೇಳ್ಕೊತಾರೆ. ಸೊ ಹಿಂಗೆ ನಮ್ಮ ದಿನ ಹೋಗುತ್ತೆ ಡೈಲಿ.
ನೇರಳೆ ಹಣ್ಣು ತಂದಿದ್ರಲ್ವ, ಸ್ವಲ್ಪ ಎಲ್ಲ ಹಣ್ಣಾಗ್ಬಿಟ್ಟಿತ್ತು. ಚೆನ್ನಾಗಿರೋದೆಲ್ಲ ಮೊಮ್ಮನ ಮನೆ ಕೊಟ್ಟು ಕಳಿಸಿದೆ. ಸೊ ಅದಕ್ಕೆ ಉಪ್ಪು ಹಾಕ್ಕೊಂಡು ನೀರು ಚೆನ್ನಾಗಿ ತೊಳ್ಕೊಂಡು ಒಂದೆರಡು ಸಲ ಉಪ್ಪು ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಸೊ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಊಟ ಎಲ್ಲ ಮುಗ್ದಾದ್ಮೇಲೆ ಒಂದೆರಡು ತಿನ್ನೋಣ ಅಂತ ತಿಂತ ಕೂತಿದ್ದೀನಿ. ನಮ್ಮ husband ಈ ಥರ ಎಲ್ಲ ಇಷ್ಟಪಡಲ್ಲ, ಅವ್ರೇನು ತಿನ್ನಲ್ಲ. ಈ ವಿಡಿಯೋ ಇಷ್ಟ ಆದರೆ ಒಂದು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಬಾಯ್ ಮಾಡು.
ಬಾಯ್ ಬಾಯ್ ಬಾಯ್.
In the